ಉತ್ತರ ಕರ್ನಾಟಕದ ರೈಲ್ವೆ ಯೋಜನೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ. ನಮ್ಮ ಕರ್ನಾಟಕ ರಾಜ್ಯವು ರೈಲ್ವೆ ಸೌಲಭ್ಯಗಳಲ್ಲಿ ದೇಶದ ಇತರೆ ರಾಜ್ಯಗಳಿಗೆ ಹೋಲಿಸಿದರೆ ಭಾರೀ ಹಿನ್ನಡೆ ಅನುಭವಿಸುತ್ತಿದೆ. ಉತ್ತರ ಕರ್ನಾಟಕದ ಜಿಲ್ಲೆಗಳಿಂದ ರೈಲ್ವೆ ಯೋಜನೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕಾಗಿದೆ ಎಂದು ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಖಾಜಿಯವರು ಹೇಳಿದ್ದಾರೆ.
ಇವತ್ತು ಹದಿನೈದು ವರ್ಷ ಆಯ್ತು ಬ್ರಾಡ್ಗೇಜ್ ಆಗಿ, ಸೋಲಾಪುರ ಟು ಗುಂಟ್ಕಲ್ ರೆಡಿಯಾಗಿ, ಇನ್ನೂ ಮಟ್ಟ ರೈಲಿನ ಪತ್ತೆನೇ ಇಲ್ಲ. ಜನ ತಿರುಪತಿ ಹೋಗ್ತಾರ, ನಮ್ಮ ಬಿಜಾಪುರ, ಬಾಗಲಕೋಟೆ ಮತ್ತು ಸೋಲಾಪುರ ಕಡೆಯಿಂದ ತಿರುಪತಿ ಭಕ್ತರು ಭಾಳ ಅದಾರ. ಆ ತಿರುಪತಿಗೆ ರೈಲು ಬೇಡ್ರಿ ಅಪ್ಪ ಅಂತ ಹೇಳಿದ್ರ ಹದಿನೈದು ವರ್ಷ ಆದ್ರೂ ಇನ್ನೂ ಮಟ್ಟ ರೈಲ ಬಂದಿಲ್ಲ. ನಿಮಗೆ ಎದರ್ಲೆ ಹೊಡಿಬೇಕಂತಿನ್ನ, ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಅಂತ. ನೀವು ಲಾಭ ತಗೊಳಕ್ ಶಾನ್ಯಾರದಿರಿ, ಅದು ಜನರಿಗೆ ಕೊಡುವಂತ ಸೌಲಭ್ಯ ಕೊಡಾಕ ಹಿಂದೇಟ್ ಹಾಕ್ತಿರಲ್ಲ, ನೀವು ಪಾಪಕ್ಕೆ ಗುರಿ ಆಗ್ತೀರಿ, ಶಾಪಕ್ಕೆ ಗುರಿ ಆಗ್ತೀರಿ ಅನ್ನುವಂಥ ಆರೋಪವನ್ನ ಈ ಸಂದರ್ಭ ಮಾಡಬೇಕಾಗತ್ತ. ಅದರಂತೆ ಬೆಂಗಳೂರು ನಗರಕ್ಕೆ ಒಂದು ಹಂಪಿ ಮತ್ತೊಂದು ಇರಬೇಕು. ರಿಸರ್ವೇಷನ್ ಹದಿನೈದು ಹದಿನೈದು ದಿವಸ ಹುಬ್ಳಿಲಿಂದ ಫುಲ್ ಆಗಿ ಬರ್ತೈತಿ. ಕೊಪ್ಪಳದವರು, ಹೊಸಪೇಟ್ನವರು, ಬಳ್ಳಾರಿಯವ್ರು ಏನು ಹೋಗ್ಕೋಬೇಕ ನಿಮ್ಮ ಹೆಸರಲ್ಲೇ? ಯಾದಗಿರಿ ರಿಸರ್ವೇಷನ್ ಹದಿನೈದು ದಿವಸ ರಿಸರ್ವೇಷನ್ ಸಿಗಂಗಿಲ್ಲ. ಹೆಚ್ಚಿನ ರೈಲ್ವೆಗಳು ಬಿಡ್ರಿ, ಮೈಕ್ ಇದ್ದಿಲ್ಲ ಅಂದ್ರೆ ದನಿ ಹೊಡಿತೈತ್ರಿ ಮುದುಕಾಗಿನ್ನ. ಹೆಚ್ಚುವರಿ ರೈಲುಗಳ ವ್ಯವಸ್ಥೆ ಮಾಡ್ರಿ, ಜನರಿಗೆ ಅನುಕೂಲ ಮಾಡಿಕೊಡ್ರಿ. ಆ ಅನುಕೂಲ ಮಾಡಿದ್ರೆ ಜನರ ಪುಣ್ಯ ನಿಮ್ಗೆ ಹತ್ತೈತಿ. ಬರೇ ನೀವು ಪಗಾರ, ನಿಮ್ಗೆ ಇನ್ಕಮ್ ಕಮರ್ಷಿಯಲ್ ನೋಡ್ತಾರೆ ಬರೀ. ಆ ಫ್ಯಾಕ್ಟ್ರಿ ಈ ಫ್ಯಾಕ್ಟ್ರಿದು ಲೋಡಿಂಗ್ ಅಲ್ಲೋಡಿಂಗ್ ಕೋಟಿ ರೂಪಾಯಿ ಗಟ್ಟೆ ಕೋಟಿ ಗಟ್ಟಲೆ ಫೈದೆ ಹೊಡೆಯೋದು ನೋಡ್ತಾರ. ಆದ್ರೆ ನಾವು ಕೊಟ್ಟಂತ ಹಣದಿಂದ ನಾವು ದಾನ ಮಾಡಿದಂಥ ಭಿಕ್ಷಾ ಕೊಟ್ಟು ನಿಮ್ಗೆ ಏನು ಜಮೀನು, ನಮ್ಮ ರೈತರು ಫಲವತ್ತಾದ ಜಮೀನನ್ನ ತಮ್ಮ ಮಕ್ಕಳಿಗೆ ಬಲಿ ಕೊಟ್ಟಂಗ ಈ ಯೋಜನೆಗಳಿಗೆ ಭೂಮಿ ದಾನ ಮಾಡ್ಯಾರ ನಿಮ್ಗೆ. ರೈಲ್ ಇವತ್ತು ರೈಲ್ವೆ ಇಲಾಖೆಗಿರ್ಲಿ, ಕೇಂದ್ರ ಸರ್ಕಾರಕ್ಕಿರ್ಲಿ, ಅದರದ್ದು ಪ್ರತಿಫಲ ಬೇಡ, ಕೊಡಬೇಕು. ಅದು ಮನುಷ್ಯರಿದ್ರೆ ಕೊಡ್ತೀರಿ. ನಾವಿಲ್ಲಿ ಬಂದು ಹೊಕ್ಕೊಳಕ ಏನು ನಮ್ದು ತಲೆ ಕೆಟ್ಟಿಲ್ಲ. ನೀವು ಕೊಟ್ಟಿಲ್ಲ ಅಂತ ನಾವು ಬಂದೀವು, ನೀವು ಕೊಟ್ಟಿರಂದ್ರೆ ನಾವು ಬರ್ತಿದ್ದಿಲ್ಲ.
ಈಗ ಮತ್ತೆ ನಾವು ಬಂದಾಗೂ ನೀವು ಕೊಟ್ಟಿಲ್ಲ ಅಂದ್ರೆ ಅದು ಐತಿ ನಮ್ಮ ಕಡೆ ಮಂತ್ರ. ನಿಮ್ಗೆ ಹೆಂಗೆ ಬಗ್ಗಿಸ್ಬೇಕು, ನಿಮ್ಗೆ ಹೆಂಗೆ ಬಗ್ಗ ಬಡಿಬೇಕು, ಆ ಸೌಲಭ್ಯ ಹೆಂಗೆ ಪಡಿಬೇಕು, ಎಲ್ಲ ರೀತಿಯ ಯೋಜನೆಗಳು, ಎಲ್ಲ ರೀತಿಯ ತಂತ್ರಗಾರಿಕೆಗಳು, ಎಲ್ಲ ರೀತಿಯ ಹೋರಾಟಗಳು ನಮ್ಮ ಕಡೆ ಅದಾವು.
ಮಂಗಳವಾರ ನಗರದಲ್ಲಿ ಪಾದಯಾತ್ರೆ ನಡೆಸಿ ನಂತರ ಪತ್ರಿಕಾ ಭವನದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಗದಗ್, ವಾಡಿ, ಮುನಿರಾಬಾದ್, ಮೆಹಬೂಬ್ ನಗರ್, ಕುಡಚಿ, ಬಾಗಲಕೋಟ್, ಹುಬ್ಬಳ್ಳಿ, ಅಂಕೋಲಾ ಈ ಎಲ್ಲ ರೈಲ್ವೆ ಮಾರ್ಗಗಳು ಅನುಷ್ಠಾನಗೊಂಡು ದಶಕವಾದರೂ ಈವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಅದರ ಜೊತೆಗೆ ಲೋಕಾಪುರ, ಧಾರವಾಡ, ಕೊಪ್ಪಳ, ಆಲ್ಮಟ್ಟಿ, ಗದಗ್, ಯಲಬುರ್ಗಾ ಸೇರಿದಂತೆ ಇನ್ನೂ ಅನೇಕ ಯೋಜನೆಗಳು ಸರ್ಕಾರಗಳ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಅನುಷ್ಠಾನವಾಗದೆ ದಶಕದಿಂದ ಕುಂಠಿತವಾಗಿ ಕಾಮಗಾರಿ ಸಾಗಿವೆ ಎಂದು ಅವರು ಆರೋಪಿಸಿದರು. ಇನ್ನು ಮೀಟರ್ ಗೆಜ್ ಪರಿವರ್ತನೆಯಾಗಿ ಇಪ್ಪತ್ತು ವರ್ಷ ಕಳೆದರೂ ಸಹ ಸಮರ್ಪಕ ರೈಲ್ವೆ ಸೇವೆಯು ನಮ್ಮ ಉತ್ತರ ಕರ್ನಾಟಕಕ್ಕೆ ದೊರಕಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು. ಸೊಲ್ಲಾಪುರದಿಂದ ತಿರುಪತಿಗೆ, ಸೊಲ್ಲಾಪುರದಿಂದ ಗುಂಟಕಲ್ಗೆ ದಿನನಿತ್ಯ ರೈಲು ಓಡಾಟ ಅಗತ್ಯವಿದೆ. ಶಿರಡಿ, ಮೈಸೂರು, ಸಾಯಿನಗರ್ ರೈಲು ದಿನನಿತ್ಯ ಪ್ರಾರಂಭಿಸಲು ರೈಲ್ವೆ ಮಂತ್ರಿಗಳಿಗೆ ಒತ್ತಾಯಿಸಿದರು. ಇನ್ನು ಈ ಎಲ್ಲ ಬೇಡಿಕೆ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಕುತುಬುದ್ದೀನ್ ಖಾಜಿಯವರು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು.
ನಾವು ಮೊದಲ ಸಣ್ಣ ಒಂದು ಬಿಡ್ತೀವಿ, ಮೊದಲ ಆಮೇಲೆ ಒಂದು ಬೆದರಿಕೆ ಬಿಡ್ತೀವಿ, ಮೂರನೇದೇನು ಬಿಡ್ತೀವಲ್ಲ ಚಿಪ್ಪಡೆ ಆಗ್ಬಿಡ್ತೀರಿ ನೀವು, ಒಬ್ಬರು ಉಳಿಯಾಗಿಲ್ಲ, ಎಲ್ಲರೂ ಹೊಡೋಗ್ಬಿಡ್ತಾರೆ, ಲಾಠಿ ಬಡಿಗೆ ಎಲ್ಲ ಹೋಗತ್ತೆ. ಅಂತ ಒಂದು ದೊಡ್ಡ ಜನಾಂದೋಲನ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಅಲುಗಾಡಿಸುವಂಥ ಶಕ್ತಿ ಜನಶಕ್ತಿ. ಸರ್ಕಾರ ಯಾರು? ಸರ್ಕಾರ ನಾವು ಸರ್ಕಾರ, ನೀವ್ಯಾರು? ಸರ್ಕಾರದ ಸೇವಕರು. ನಿಮಗೆ ಸೇವೆ ಮಾಡಕ್ಕೆ ನಾವು ಇಟ್ಕೊಂಡಿವು. ನೀವು ಸೇವೆ ಮಾಡಿದ್ದ ಬಿಟ್ಟು, ನೀವು ಸೇವೆ ಮಾಡುವುದ ಬಿಟ್ಟು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತೀರಿ, ನಮಗೆ ಸಿಗುವಂಥ ಸೌಲಭ್ಯದಿಂದ ವಂಚಿತ ಮಾಡ್ತೀರಿ. ನಾಚಿಕೆ ಆಗ್ಬೇಕು ನಿಮ್ಮ ಅನ್ನುವಂಥ ಮಾತನ್ನು ಹೇಳಿ ಭಾಳ ಸಂತೋಷ. ಈಗ ಸುಮ್ಮ ಶಾಂಪಲ್ ಬಿಟ್ಟೀನಿ, ಈಗ ಶಾಂಪಲ್ ಬಿಟ್ಟೀನಿ. ಮುಂದಿನ ದಿನಗಳಲ್ಲಿ, ಮುಂಬರುವ ದಿನಗಳಲ್ಲಿ ಇಡೀ ಕೊಪ್ಪಳ ಜಿಲ್ಲೆಯ ನಗರದ ಜನ ಎದ್ದು ರೈಲು ನಿಲ್ದಾಣದಲ್ಲಿ ಹೋಗುವಂಥ ಪರಿಸ್ಥಿತಿ ಮಾಡಬೇಡ್ರಿ. ಅದು ಆಗತ್ತ. ತ್ರಾಸಾದ್ರೆ ಏನು ಮಾಡ್ತಾನೆ ಮನುಷ್ಯ? ಇಲ್ಲಿಗೆ ಬಂದ ಮೇಲೆ ಏನು ಮಾಡ್ತಾನೆ? ಏನು ಮಾಡೋದು ಎಲ್ಲ ಮಾಡ್ಬಿಡ್ತಾರೆ. ಯಾಕೆ ನಾನೇ ಹೊಂಟೀನಿ. ಆ ಒಂದು ಸಮಯ ಸಂದರ್ಭ ಬರಾಕ ಕೊಡಬೇಡ್ರಿ. ದಯವಿಟ್ಟು ಜನರಿಗೆ ಏನು ಬೇಕು ಅದು ಅನುಕೂಲತೆಯನ್ನು ಒದಗಿಸಿಕೊಟ್ಟು ನೀವು ಚಲೋ ಇರ್ರಿ, ನಾವು ಚಲೋ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಭಾಳ ಸಂತೋಷ. ಇವತ್ತ ಚಿಕ್ಕದಾದ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಗೊಳಿಸುವ, ಸರ್ಕಾರಕ್ಕೆ ತಿಳಿಸುವ ಒಂದು ಹೋರಾಟವನ್ನು ಇವತ್ತು ಮಾಡಿದ್ದ ನಮ್ಮ ಕೊಪ್ಪಳ ಜಿಲ್ಲೆಯ ಮಹಾನ್ ರೈಲ್ವೆ ಹೋರಾಟಗಾರರು, general manager, divisional railway manager, ನಿಮ್ಗೆ ಏನೇನು ಸಂಬಂಧಪಡ್ತಾರ ಅಲ್ಲಿ ಇವ್ರ ಹಾಪ್ ಮೇಲೆ ಅದಾರ, ಅವ್ರಿಗೆಲ್ಲ ಈಗ ತಿಳಿಸ್ರಿ, ಭಾಳ ಸೀರಿಯಸ್ ಆಗೋದೈತೆ ಅಂತೇಳಿ ಹೆಚ್ಚಿನ ರೈಲ್ವೆ ಬಿಡೋಕೆ ಹಚ್ಚ್ರಿ, ತಿರುಪತಿ ಬಿಜಾಪುರ ತಿರುಪತಿ ರೈಲ್ ಬಿಡೋಕೆ ಹಚ್ಚ್ರಿ, ಮತ್ತು ಸೋಲಾಪುರ ಟು ಒಂದು ಪ್ಯಾಸೆಂಜರ್ ಗುಂಡ್ಕಲಕ ಗುಂಡ್ಕಲಕ ಗಾಡಿ ಇಲ್ಲ ಒಂದು. ಬಿಜಾಪುರದವರು ಬಾಗಲಕೋಟೆಯವರು ಲಾಭ ಲಾಭ ಹೋಗ್ಕೊಳಕತ್ತಾರ ರೈಲ್ವೆ ಹೆಸರಲ್ಲಿ. ನಿಮ್ಮ ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ ಅಂತೀನಿ ನಾವು. ಬಿಡ್ರಿ ಅವು ಗಾಡಿ ಬಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ.
ಈ ವೇಳೆ ಹೋರಾಟ ಸಮಿತಿ ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.